ಇದೀಗ ಬಂದಂಥ ಅತಿ ದೊಡ್ಡ ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಖ್ಯಾತ ಕನ್ನಡದ ನಾಯಕಿ ನಟಿಯಾಗಿರುವಂಥ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಯಾರು ಈ ನಟಿ ಆತ್ಮಹತ್ಯೆಗೆ ಶರಣಾಗಿರೋದು? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ನಟಿ ಬೇರೆ ಯಾರೂ ಅಲ್ಲ, ಅಮೃತ ಅವರು. ಹೌದು, ಅಮೃತ ಪಾಂಡೆ ಅವರು ಇದೀಗ ಇಪ್ಪತ್ತೇಳನೇ ವಯಸ್ಸಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ಎರಡು ವರ್ಷಗಳ ಹಿಂದೆ ತಾನೇ ಮದುವೆನೂ ಸಹ ಆಗಿದ್ದರು. ಮದುವೆ ಆಗಿದ್ದರೂ ಕೂಡ ಯಾವುದೇ ಗ್ಲಾಮರ್ಗೇನು ಕಡಿಮೆ ಇರಲಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಅಭಿನಯಗಳು ಮಾಡ್ತಿದ್ರು. ಹತ್ತಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ, ಐದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಮತ್ತು ನಾಲ್ಕಕ್ಕೂ ಅಧಿಕ ಜಾಹೀರಾತುಗಳಲ್ಲಿ ಕಾಣಿಸಿಕೊಂಡಿದ್ದರು. ಹಾಗೆ ಇತ್ತೀಚೆಗೆ ಮಾಡೆಲ್ ಆಗಿ ಕೂಡ ಮಿಸ್ ಇಂಡಿಯಾದಲ್ಲೂ ಕೂಡ ಮೂರನೇ ಪ್ಲೇಸನ್ನು ಕೂಡ ಪಡೆದುಕೊಂಡಿದ್ದರು. ಹೌದು, ಇಂಥ ಅದ್ಭುತವಾದ ನಟಿ ಈಗ ತನ್ನ ಗಂಡನ ಮೇಲೆ ಅಕ್ರಮ ಸಂಬಂಧದ ಆರೋಪವನ್ನು ಮಾಡಿ ಸ್ಟೇಟಸ್ ಹಾಕಿ ಒಂದು ಗಂಟೆಯ ನಂತರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನನ್ನ ಗಂಡನಿಗೆ ನಾನು ಬೇಡವಾಗಿದ್ದೀನಿ, ಬೇರೆಯವ್ರ ಮೇಲೆ ಇಂಟ್ರೆಸ್ಟ್ ಆಗಿದೆ. ಯಾಕೆಂದರೆ ಎರಡೇ ವರ್ಷಕ್ಕೆ ನಾನು ಆತನಿಗೆ ಬೋರ್ ಆಗಿದ್ದೀನಿ. ಆ ಕಾರಣಕ್ಕಾಗಿ ನನಗೆ ಆತನ ಜೊತೆ ಮುಂದುವರಿಯಲು ಸಾಧ್ಯವಾಗುತ್ತಿಲ್ಲ. ಅದಕ್ಕೆ ನಾನು ಈ ಭೂಮಿನ ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಬರೆದುಕೊಂಡು ಒಂದು ಗಂಟೆಯ ಒಳಗೆ ಅವರು ಫ್ಯಾನಿಗೆ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ ಅಮೃತ ಪಾಂಡೆ ಅವರು. ಏನೇ ಇರಲಿ, ಅಮೃತ ಪಾಂಡೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.